ರಾಷ್ಟ್ರ ರಾಜಧಾನಿ ದೆಹಲಿ ಆಯ್ತು, ಈಗ ಬೆಂಗಳೂರು. ಬೆಂಗಳೂರು ಜನರ ಉಸಿರುಗಟ್ಟಿಸ್ತಾ ಇದೆ ವಿಷ ಗಾಳಿ. ಉಸಿರಾಡೋಕ್ಕೂ ಪರದಾಡ್ತಿದ್ದಾರೆ ರಾಜಧಾನಿಯ ಜನ. ರಾಷ್ಟ್ರ ರಾಜಧಾನಿ ಯಾವ ರೀತಿಯಾಗಿ ಮಾಲಿನ್ಯ ಆಗಿದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗ ಬೆಂಗಳೂರಿಗೂ ಕೂಡ ಇಂತಹದ್ದೇ ಪರಿಸ್ಥಿತಿ. ಬೆಂಗಳೂರು ಜನರ ಉಸಿರುಗಟ್ಟಿಸ್ತಾ ಇದೆ ವಿಷ ಗಾಳಿ. ಉಸಿರಾಡೋಕು ರಾಜಧಾನಿ ಜನ ಪರದಾಡ್ತಾ ಇದ್ದಾರೆ. ವಿಷಗಾಳಿಯಿಂದ ಶ್ವಾಸಕೋಶದ ಕಾಯಿಲೆ ಹೆಚ್ಚಾಗ್ತಿದೆ. ಗಾಳಿಯಲ್ಲಿ ಹೊಗೆ, ಕಟ್ಟಡದ ಧೂಳು ಹೆಚ್ಚಾಗ್ತಾ ಇದ್ದು ಮಿತಿ ಮೀರ್ತಾ ಇರುವ ಧೂಳಿನಿಂದ ರಕ್ತ ಪರಿಚಲನೆಗೆ ತಡೆ ಕೂಡ ಉಂಟಾಗ್ತಾ ಇದೆ. ಯಾವೆಲ್ಲ ರಸ್ತೆಗಳಲ್ಲಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ದಟ್ಟ ಮಾಲಿನ್ಯ ಕೂಡ ಇದೆ. ಒಂದ್ ಕಡೆ ಬನ್ನೇರುಘಟ್ಟ ರಸ್ತೆ, ಕನಕಪುರ ರಸ್ತೆ, Hebbal, Manyata tech park, Silk Board, Bommanahalli ಸೇರಿದಂತೆ ಹಲವು ಕಡೆಗಳಲ್ಲಿ ವಾಯು ಮಾಲಿನ್ಯ ಹೆಚ್ಚಳವಾಗಿದೆ. ಇನ್ನು ಕಾರಣಗಳನ್ನ ಕೂಡ ನಾವು ಗಮನಿಸಬಹುದು. ಮೆಟ್ರೋ ಕಾಮಗಾರಿ, ಕಟ್ಟಡದ ಕಾಮಗಾರಿಯಿಂದ ಧೂಳು ಕೂಡ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಹೆಚ್ಚುತ್ತಾ ಇರುವ ವಾಹನಗಳ ಹೊಗೆಯಿಂದಲೂ ವಾಯು ಮಾಲಿನ್ಯ ಜಾಸ್ತಿ ಆಗ್ತಾ ಇದ್ದು ಶುದ್ಧ ಗಾಳಿ ಸಿಗದೆ ಬೆಂಗಳೂರಿನ ಜನ ಪರದಾಡ್ತಿದ್ದಾರೆ.
ಬೆಂಗಳೂರಲ್ಲಿ ಧೂಳಿಂದ ಡೈಲಿ ಅವಾಗೆಲ್ಲ ವರ್ಷಕ್ಕೋ ತಿಂಗಳಿಗೋ ಜ್ವರ, ಕೆಮ್ಮು ಆ ಥರ ಬರೋದು. ಈಗ ಎಲ್ಲಿ ನೋಡಿದ್ರು ಧೂಳು, ಬರೀ ಅದು ಇದು ಅಂತಲೇ ಇದೆ. ಟ್ರಾಫಿಕ್ ಒಂದು ಕಡೆ, ಧೂಳು ಒಂದು ಕಡೆ, ಈ pollution ಒಂದು ಕಡೆ. ಈ ಕಡೆ ಏನಿಲ್ಲ ಮೇಡಮ್, ಆ ಕಡೆ ಹೋದ್ರೆ ಬನ್ನೇರುಘಟ್ಟ, ಕೋರಮಂಗಲ ಸೈಡು ಹೋಗ್ಬಿಟ್ರೆ ಎಷ್ಟೊತ್ತಿಗೆ ಆ ಕಡೆಯಿಂದ ಬಂದ್ಬಿಡ್ತೀವಿ ಅನ್ನಂಗೆ ಆಗ್ಬಿಡುತ್ತೆ. ಬಾಡಿಗೆ ಕರೆದ್ರು ಹೋಗೋಕ್ಕಾಗಲ್ಲ ಆ ಕಡೆ.
ಮೇನ್ಲಿ ರೆಸ್ಪಿರೇಟರಿ, ಮೇನ್ಲಿ ನಾವು ನೋಡುವಂಥದ್ದು ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂದಾಗ ಮೂಗು, ಗಂಟ್ಲು, ಕಿವಿ, ಲಂಗ್ಸ್. ಸೊ ಈ ಮೂರು ರೆಸ್ಪಿರೇಟರಿ ಟ್ರೀ ಅಂತ ಏನು ಹೇಳ್ತೇವೆ, ಇದ್ರ ಸಂಬಂಧಪಟ್ಟಿದ್ದೆ ಮ್ಯಾಕ್ಸಿಮಮ್ ಬರೋದು. ಇನ್ಫ್ಯಾಕ್ಟ್ ಈ ಇಯರ್ ನಾವು ಪ್ಯಾಟರ್ನ್ ನೋಡಿದಾಗ ಸಾಮಾನ್ಯವಾಗಿ ರೆಸ್ಪಿರೇಟರಿ ಇದಕ್ಕೆ ನವೆಂಬರ್, ಡಿಸೆಂಬರ್, ಜಾನ್ವರಿ ಅಂತ ಹೇಳ್ತೇವೆ. ಈ ವರ್ಷ ಜನವರಿ ಸ್ಟಾರ್ಟ್ ಆಗಿರೋದು ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ, ಈಗಲೂ ಬರ್ತಾ ಇದ್ದಾರೆ ಜನ. So it is become very very bad. ಆ pollution ಗೆ ಹ್ಯುಮಿಡಿಟಿ, ಮಳೆ ಬಂದು ಹೋಗು ನಿಲ್ಲೋದು.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸೌಮ್ಯ ಕಳಸ, ದೆಹಲಿಯಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅನ್ನೋದನ್ನ ನಾವು ಗಮನಿಸಿದ್ವಿ. ಎಲ್ಲರೂ ಕೂಡ ಆತಂಕ ಕಾರಣ ಆಗುವಂತದ್ದು, ವಿಶ್ವದಲ್ಲೇ ಅತಿ ಹೆಚ್ಚು ಮಾಲಿನ್ಯ ಆಗಿರುವಂತಹದ್ದು ದೆಹಲಿ ಕೂಡ ಅಂತ ಹೇಳಿ. ಬಟ್ ಅದರ ನೆಕ್ಸ್ಟ್ ಪಟ್ಟ ಬೆಂಗಳೂರು ಪಡ್ಕೊಳ್ಳುವಂತಹ ಆತಂಕ ಇದೆಯಾ ಹೇಗೆ ಅಂತ ಹೇಳಿ, ಯಾಕಂದ್ರೆ ಇಲ್ಲೂ ಕೂಡ ಅಂತದ್ದೇ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವ ರೀತಿ ಎಫೆಕ್ಟ್ ಆಗುವಂತ ಚಾನ್ಸಸ್ ಇದೆ?
ಹೌದು ನವಿತಾ, ಇದು ದೊಡ್ಡ ವಿಪರ್ಯಾಸ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದು ಕಾಲದಲ್ಲಿ ಬೆಂಗಳೂರಿನ ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಕರಿತಾ ಇದ್ರು. ಜನರಿಗೆ ವಾಸ ಮಾಡೋದಕ್ಕೆ ಅನುಕೂಲ ಆಗುವಂತೆ, ಜೊತೆಗೆ ಆರೋಗ್ಯಕ್ಕೆ ಪೂರಕವಾಗುವಂತಹ ವಾತಾವರಣ ಇಲ್ಲಿದೆ, ಸ್ವಚ್ಛವಾದ ಗಾಳಿ ಇಲ್ಲಿದೆ, ಇಲ್ಲಿನ ವಾತಾವರಣ ತುಂಬಾ ಚೆನ್ನಾಗಿದೆ ಅಂತ. ಆದ್ರೆ ವರ್ಷದಿಂದ ವರ್ಷಕ್ಕೆ ಎಷ್ಟು ಮಟ್ಟಿಗೆ ಇಲ್ಲಿನ ವಾತಾವರಣ ಹದಗೆಟ್ಟು ಹೋಗಿದೆ ಅಂತ ಹೇಳಿದ್ರೆ ಉಸಿರಾಡೋ ಗಾಳಿ ಕೂಡ ವಿಷ ಆಗಿ ಬದಲಾಗಿರುವಂತದ್ದು. ವೈದ್ಯರು ಹೇಳಿದ ಮಾತನ್ನೇ ನೀವು ಕೇಳಿರ್ತೀರಾ. ಈಗ ಎಲ್ಲಾ ಕಡೆ ಬೆಂಗಳೂರಿನ ನಾನಾ ಮೂಲೆಗಳಲ್ಲಿ ಇರುವಂತಹ ಟ್ರಾಫಿಕ್ ಜಾಮ್ ಇರ್ಬೋದು, ಅಥವಾ ಜನದ ಜನಸಂದಣಿ ಜಾಸ್ತಿ ಆಗಿರೋದಿರ್ಬೋದು, ಕಟ್ಟಡ ಕಾಮಗಾರಿಗಳಿಂದ ಬರುವಂತಹ ಧೂಳಿರ್ಬೋದು, ಅದ್ರ ಜೊತೆಗೆ ಎಲ್ಲೆಲ್ಲೂ ಇರುವಂತಹ ಮೆಟ್ರೋ ಕನ್ಸ್ಟ್ರಕ್ಷನ್ ಇಂದ ಬರುವಂತಹ ಧೂಳು, ಈ ಎಲ್ಲಾ ವಿಚಾರಗಳು ಸೇರ್ಕೊಂಡು ಈಗಾಗಲೇ ಬೆಂಗಳೂರಿನಲ್ಲಿ ಇರುವಂತಹ pollution ಗೆ ಮತ್ತಷ್ಟು ಸೇರ್ಕೊಂಡಿರೋದ್ರಿಂದ ಉಸಿರಾಡೋ ಗಾಳಿಯ ಒಂದು ಪ್ಯೂರಿಟಿ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ. ಇನ್ನೇನು ಡೆಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಬೆಂಗಳೂರು ಇನ್ನೊಂದಷ್ಟು ವರ್ಷಗಳಲ್ಲಿ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಆ ರೇಸ್ನಲ್ಲಿ ಬೆಂಗಳೂರು ತುಂಬಾನೇ ಬೇಗನೆ ಹೋಗ್ತಾ ಇದೆ ಅಂತ. ಯಾಕೆಂದ್ರೆ ಮೊದಲೆಲ್ಲ ಬೆಂಗಳೂರಿನಲ್ಲಿ ಇದ್ದಂತಹ ಜನರಿಗೆ ವರ್ಷದಲ್ಲಿ ಎರಡ್ ಮೂರು ತಿಂಗಳು ಅಂದ್ರೆ ಸುಮಾರು ನವೆಂಬರ್ ತಿಂಗಳಿಂದ ಜನವರಿ ತಿಂಗಳವರೆಗೆ ಮಾತ್ರ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ತಾ ಇತ್ತು. ಯಾಕೆಂದ್ರೆ ಆಗ ಚಳಿಗಾಲ ಇರ್ತಾ ಇತ್ತು. ಓವರ್ ಆಲ್ ಆಗಿ ಏನು ಇಲ್ಲಿನ ಕೋಲ್ಡ್ ಕ್ಲೈಮೇಟ್ ಮೊದಲೇ ಇದ್ದಿದ್ರಿಂದ ಆ ಟೈಮಲ್ಲಿ ಧೂಳು ಕೂಡ ಸೇರ್ಕೊಂಡು ಒಂದಷ್ಟು ರೆಸ್ಪಿರೇಟರಿ ಇಶ್ಯೂಸ್ ಬರ್ತಾ ಇತ್ತು. ಆದ್ರೆ ಈಗ ವೈದ್ಯರೇ ಹೇಳೋ ಹಾಗೆ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಜನವರಿ ಏನು ಫೆಬ್ರವರಿ ಟೈಮ್ನಲ್ಲಿ ಏನು ಮುಗ್ದೋಗ್ಬೇಕಾಗಿತ್ತು ಆ ಒಂದು ರೆಸ್ಪಿರೇಟರಿ ಇಶ್ಯೂಸ್, ಅದು ನಿರಂತರವಾಗಿ ವರ್ಷದ ಕೊನೆವರೆಗೂ ಮುಂದುವರೆದಿದೆ.
Okay okay
ಅಂದ್ರೆ ಈ ಒಂದು ಗಾಳಿಯ ಒಂದು ವಿಷ ಎಷ್ಟರ ಮಟ್ಟಿಗೆ ಏರಿಕೆ ಆಗ್ತಾ ಇದೆ ಅಂದ್ರೆ ಜನರಿಗೆ ಈ ಒಂದು ಉಸಿರಾಟದ ಸಮಸ್ಯೆ ಮತ್ತಷ್ಟು ನಿರಂತರವಾಗಿ ಕಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ನವಿತಾ.
Thank you ಸೌಮ್ಯ ಡೀಟೇಲ್ಸ್ಗೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರೇ, ಒಂದು ರೀತಿಯಲ್ಲಿ ವಾಯು ಮಾಲಿನ್ಯದ ಪ್ರಮಾಣ ಬೆಂಗಳೂರಲ್ಲೂ ಕೂಡ ಜಾಸ್ತಿ ಆಗ್ತಾ ಇರೋದು ಸಾಕಷ್ಟು ಆತಂಕ ಒಂದ್ ಕಡೆ ಆದ್ರೆ, ಹೆಲ್ತ್ ಮೇಲೆ ಸಾಕಷ್ಟು ಪರಿಣಾಮ ಬೀರತ್ತೆ ಅನ್ನುವಂಥದ್ದು, ಯಾವ ರೀತಿಯಾಗಿ ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರತ್ತೆ, ಜೊತೆಗೆ ಹೇಗ್ ಕಂಡುಹಿಡಿಯೋದು ಹಿಂಗೀಗ ಜಾಸ್ತಿ ಆಗ್ತಾ ಇದೆ, ಆಕ್ಸಿಜನ್ ಶುದ್ಧ ಇಲ್ಲ ಅಂತ ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳಿ
ಹಾ ನಮಸ್ಕಾರ.
ಹೇಳಿ ಶ್ರೀನಿವಾಸ ಮೂರ್ತಿ ಅವರೇ.
ಈಗ ಮೇನ್ಲಿ ಇದು ರೆಸ್ಪಿರೇಟರಿ ರಿಲೇಟೆಡ್ ಡಿಸೀಸಸ್ಗೆ, ಅಂದ್ರೆ ನಮ್ಮ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳಿಂದ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಆಗ್ಲೇ ಹೇಳಿದಾಗೆ ಪ್ರಪಂಚದಾದ್ಯಂತ ಸುಮಾರು four point two million people are dying because of respiratory diseases.
Hmm
And ಇಷ್ಟು ದಿವಸ ನಾವು ಇದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದು ಬರೀ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಮಾತ್ರ ಆಗ್ತದೆ ಅಂತೇಳಿ.
ಹ್ಮ್
ಆದ್ರೆ ಈಗ ಇತ್ತೀಚೆಗೆ ಇದು ಕಾರ್ಡಿಯಾಕ್ ರಿಲೇಟೆಡ್ ಇಶ್ಯೂಸ್ ಸಹ ಮಾಡ್ತಾ ಇದೆ. ಅಂದ್ರೆ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ರೂಟ್ ಕಾಸ್ ಈ ಹಾರ್ಟ್ ಡಿಸೀಸಸ್ ಮತ್ತೆ ಈ ಲಂಗ್ಸ್ ಡಿಸೀಸಸ್ ಶುರುವಾಗ್ಲಿಕ್ಕೆ ಆ ರೂಟ್ ಕಾಸ್ ಇನ್ಫ್ಲಮೇಷನ್ ಈ ಧೂಳಿನ ಕಣಗಳಿಂದ, ನೀವು ಆಗ್ಲೇ ಏನ್ ತೋರಿಸ್ತಾ ಇದ್ರಿ ಪಿ ಎಂ ಟೂ ಅಂತ ಪಾರ್ಟಿಕ್ಯುಲೇಟ್ ಮ್ಯಾಟರ್ ಅಂತೇಳಿ, ಅದು ಡಬ್ಲ್ಯೂ ಎಚ್ ಒ ಪ್ರಕಾರ ಒಬ್ಬ ಸಿಟಿಯಲ್ಲಿ ಇಪ್ಪತ್ತೈದರಷ್ಟು ಮಾತ್ರ ಇರಬೇಕು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹ್ಮ್
ನಮ್ಮ Indian standards Central Pollution Control Board ಪ್ರಕಾರ ಅರವತ್ತರವರೆಗೂ ಓಕೆ, ಅರವತ್ತರ ಮೇಲೆ ಅದು ವಾಸಕ್ಕೆ ಯೋಗ್ಯ ಅಲ್ಲ ಅನ್ನೋ ತರ ಪ್ರೊಜೆಕ್ಟ್ ಮಾಡ್ತಾರೆ.
ಹ್ಮ್ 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 ಒನ್ ಫೈವ್ ಹ್ಮ್
ಸೊ ನೀವಾಗ್ಲೇ ತೋರಿಸ್ತಾ ಇರೋಂಗೆ ಬೆಂಗಳೂರಲ್ಲಿ ಇನ್ನೂರ ಐವತ್ತು, ಮೊನ್ನೆ ಡೆಲ್ಲಿಯಲ್ಲಿ ನಲವ ನಾನೂರ ಐವತ್ತು, ಐನೂರಕ್ಕೆಲ್ಲ ಹೋಗಿತ್ತು.
ಹ್ಮ್
ಸೊ ಹಂಗಾಗಿ ಈ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತವೆ. ಇನ್ನೂ ಒಂದು ಆಶ್ಚರ್ಯ ಪಡುವಂತ ವಿಚಾರ ಏನು ಅಂತ ಹೇಳಿದ್ರೆ, ಚೆನ್ನೈಯಲ್ಲಿ ಒಂದು ಸ್ಟಡಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಈ ಅರ್ಬನ್ ಪಟ್ಟಣಗಳಲ್ಲಿ ನೆಲೆಸುವಂತ ಜನಕ್ಕೆ ಸುಮಾರು ಎಪ್ಪತ್ತೇಳು ಪರ್ಸೆಂಟ್ ಡಯಾಬಿಟೀಸ್ ಜಾಸ್ತಿ ಆಗಿದೆ ಅಂತ.
ಹ್ಮ್ ಓಕೆ
ಅದಕ್ಕೆ ಮೇನ್ ರೀಸನ್ ಬಂದು ಈ ಧೂಳು ಮತ್ತೆ ಈ ಪಾರ್ಟಿಕ್ಯುಲೇಟ್ ಮ್ಯಾಟರ್ ನ they are trying to relate compare to ಹಳ್ಳಿಗಳಲ್ಲಿ ಶುದ್ಧ ಗಾಳಿಯಲ್ಲಿ ವಾಸ ಮಾಡೋ ಜನಕ್ಕೆ ಕಂಪೇರ್ ಮಾಡಿದಾಗ seventy seven percent diabetes.
okay
ಯಾಕಂದ್ರೆ ಡಯಾಬಿಟೀಸ್ಗೂ ಈಗ ನಾವು ಇನ್ಫ್ಲಮೇಷನ್ ಮೂಲ ಕಾರಣ ಅನ್ನೋ ಒಂದು ಥಿಯರಿಗೆ ಬರ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಸೊ ಈ ಇನ್ಫ್ಲಮೇಷನ್ ಟ್ರಿಗರ್ ಆಗ್ಲಿಕ್ಕೆ ಧೂಳಿನ ಕಣಗಳು ಸಾಮಾನ್ಯವಾಗಿ. ಅಂಡ್ ಇನ್ನೊಂದು ವರಿ ಮಾಡ್ಬೇಕಾಗಿರುವಂತ ಅಂಶ ಏನಂತಂದ್ರೆ, ಈ ನಲವತ್ತು ಪರ್ಸೆಂಟ್ ಈ ಉಸಿರಾಟದ ಸಮಸ್ಯೆ ಎಲ್ಲ ಬರ್ತಾ ಇರೋದು ನಮ್ಮ ವಾಹನಗಳ ಆ ಈ ಎಕ್ಸಾಸ್ಟ್ ಇಂದ.
ಹ್ಮ್ ಹ್ಮ್ Okay fine hmm Hmm Yes, thank you doctor Srinivasa Murthy ಅವರು ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.
So vehicular pollution is the major cause across the city.